ಅಲ್ಲ ಕಣಮ್ಮ ದಿವ್ಯ, ಅಷ್ಟು ಚಲೋ ಹೊತ್ನಾಗ ಸೋಫಾ ಹಾಕ್ತೀವಿ, ಹೋಗಿ ಮೇಲ್ ಕುಂದ್ರದ್ ಬಿಟ್ಟು ನಮ್ಮ ಕೂತಿದಾಗ ಕೆಳಗ್ ಕುಂದ್ರತೀಯಲ್ಲ. ಹಾ, ಎಂತ ಹುಡುಗಿಯಮ್ಮ ನೀನು? ಮೇಲ್ ಕುಂತ್ಕ. ಈಗಿನ ಕಾಲದವರು ಅತ್ತೆ ಮಾವನ್ ಸರ್ಸಮ ಕುತ್ಕೋತಾರ, ನೀನ್ ಯಾವಾಗ ನೋಡು ಕೆಳಗೆ ಕುಂತ್ಕಂತಿ.
ಅಯ್ಯೋ ಅತ್ತೆ, ಆಗಿನ ಕಾಲದವರು ಹಿಂಗೆ ಇದ್ರು. ನಂಗೆ ಈಗಿನ ಕಾಲದವ್ರ ಥರ ಬದುಕಕ್ಕೆ ಬರೋಕಿಲ್ಲ ಕಣತ್ತೆ. ನಾನು ಅವಾಗಿಂದ ಹೆಂಗೆ ಬಂದೀನಿ ಹಂಗೆ ಇರ್ತೀನಿ. ನಾನು ಇಲ್ಲೇ ಮಲ್ಕೊಂತೀನಿ, ಇಲ್ಲೇ ಕುತ್ಕೊಂತೀನಿ. ನೀವು ಕೆಳಗೆ ಇರಬೇಕೇ ಹೊರತು ನಿಮ್ಮ ಸರಿ ಸಮವಾಗಿ ನಾವು ಕುಂದ್ರಬಾರ್ದು.
ಹ್ಞೂ ಕಣಮ್ಮ, ನಿನ್ ತರನೇ ದಿವ್ಯನ ಇದ್ಬಿಟ್ಟಿದ್ರ ನಂಗೆ ಎಷ್ಟು ಬಲೆ ಖುಷಿ ಆಗ್ತಿತ್ತು ಗೊತ್ತಾ? ನೀನ್ ಏನ್ ಮಾಡ್ತಿ, ಎಲ್ಲ ಬೆರಳು ಒಂದೇ ತರ ಇರಕ್ಕಿಲ್ಲಲ್ಲ. ಐದು ಬೆರಳು ಒಂದೇ ತರ ಇರ್ತಾವ, ಒಂದಪ್ಪ ಒಂದುದ್ದ ಒಂದು ಸಣ್ಣ ಗಿಡ್ಡ ಹಿಂಗೆಲ್ಲ ಇರ್ತಾವಲ್ಲ. ನಾವೇ ಅನ್ಸರ್ಸ್ಕೊ ಹೋಗ್ಬೇಕು ಬಿಡು. ನೀವ್ ಯಾಕತ್ತೀರ ಕೆಳಗ್ ಕುಂತ್ಕೊಂಡಿರ, ಮೇಲ್ ಕುತ್ಕೊಳ್ಳಿ ಅಲ್ಲಿ.
ಅಲ್ಲ ಕಣಮ್ಮ ವೀಣಾ, ನಿಮ್ಮ ಮನ್ಯಾಗ ಯಾವ್ದು ಸಂಸ್ಕೃತಿ ಕಲ್ಸ್ಕೊಟ್ಟಿಲ್ಲ ನಿಂಗ? ಅತ್ತೆ ಮಾವ ಕೆಳಗೆ ಕುಂತಿದಾಗ, ವಯಸ್ಸಾಗಿರೋರು ಮೇಲ್ ಕುಂತಿದಾಗ ನಾವು ಅವ್ರ ಎದುರು ಸರಿ ಸಮ ಕುಂದ್ರಬಾರ್ದು ಅಂತೇಳಿ. ಹಾಂ, ನಮ್ಮ ಅತ್ತೆ ಅಲ್ಲಿ ಮ್ಯಾಕ್ ಕುಂತಾರ, ನಾನೇ ಕೆಳಗೆ ಕುಂತೀನಿ. ನಾನು ಕೆಳಗೆ ಕೂತಿರೋದು ನೋಡಿ ನೀನು ಕುತ್ಕೊಬೇಕು ತಾನೆ ಕೆಳಗೇನೆ. ಅದನ್ನ ಬಿಟ್ಟು ಹೋಗಿ ರಾಣಿ ಥರ ಮೇಲ್ ಕುತ್ಕೊಂಡ್ಬಿಟ್ರ?
ಅಯ್ಯೋ ಅದೆಲ್ಲ ಸರಿ ಕಣತ್ತೆ, ನೀವೇನೋ ಕುತ್ಕೊಳಕ್ಕಾಗಲ್ಲ, ಕುಂತ್ಕೊಂತೀರ ಕೆಳಗಡೆ, ನಾವು ಕುತ್ಕೊಬೇಕಾದ್ರೆ ಹೆಂಗ? ಹಾ, ನೀವು ಕುತ್ಕೋತೀರ ಅಂತ ನಾವು ಕುತ್ಕೊಳಕ್ಕಾಗುತ್ತಾ? ನೀವು ಮಣ್ ತಿಂತೀರ ಅಂತ ನಾವು ಮಣ್ ತಿನ್ನಕ್ಕಾಗುತ್ತಾ? ನಿಮ್ ಕಲ್ಚರ್ ತರ ನೀವು ಕುತ್ಕೊಳ್ಳಿ. ನಮ್ಮ ಮನ್ಯಾಗ ಏನಾರ ಹಂಗ್ ಕುತ್ಕೊಂಡ್ರೆ ನಮ್ಮಮ್ಮ ಬೈಯೋಳು, ನೀವೇನ್ ಅಕ್ಕಿ ಪಿಕ್ಕಿಯವರ ಕೆಳಗ್ ಕುಂತ್ಕೊಂತೀರಲ್ಲ, ಸೋಫಾ ಮೇಲೆ ಕುತ್ಕೊಳ್ಳಿ ಅಂತೇಳಿ. ನಮ್ಮಮ್ಮ ಕಲ್ಸಿರೋ ತರ ನಾವು ಕಲ್ತಿರೋದತ್ತೆ, ನೀವ್ ಹೇಳೋ ತರ ನಾವು ಕಲ್ ಕಲಿಯಕ್ಕಾಗಲ್ಲ. ವೀಣಾ ವಾದ ಮಾಡ್ತಾ ಕುತ್ಕೊಂಡಿದ್ರ ವಾದ ಮಾಡ್ತಾನೆ ಇರ್ಬೇಕು. ಹೋಗಿ ಚಾಯ್ ಕಸ್ಕೊಂಬರ ಹೋಗಿ ಎಲ್ಲಾರ್ಗು. ಏನಜ್ಜಿ, ಚಾಯ್ನಾ? ನಂಗಷ್ಟು ಚಾಯ್ ಕಾಯ್ಸಕ್ ಬರಕಿಲ್ಲ ಕಣಜ್ಜಿ. ಏ ಹೋಗಮ್ಮ, ಅದೇನಿಲ್ಲ. ಒಲೆ ಹಚ್ಚು, ಒಲೆ ಹಚ್ಬಿಟ್ಟು ನಾ ಇದು ಗ್ಯಾಸ್ ಮ್ಯಾಗ ಮಾಡ್ಬೇಡ ಇವತ್ತು. ಹಿಂದೆ ಒಲೆ ಐತಿ ನೋಡು, ಒಲೆಯಾಗ ಹೋಗಿ ಮಾಡು. ಒಲೆಯಾಗ ಹೆಂಗ್ ಮಾಡೋದಂತ ಹೇಳ್ತೀನಿ ಕೇಳ. ಫಸ್ಟು ಕಟ್ಗೆ ಹಚ್ಚಿ ಕೀರ ಹಚ್ಚು, ಆಮ್ಯಾಗ ತಪ್ಪಲೆ ಇಡ, ತಪ್ಪಲೆ ಇಟ್ಟು ಹಾಲಾಕ, ಹಾಲಾಕ್ಬಿಟ್ಟು ಸಕ್ಕರೆ ಟೀ ಪುಡಿ ಎರಡು ಅಲ್ಲೇ ಇದಾವ ನೋಡು, ಹಾಕಿ ಆಮ್ಯಾಗ ಹಾಲು ಹಾಕೋದ್ರೊಳಕ ಹಾಕ್ಬಿಟ್ಟು ಟೀ ಕಾಯೋಗುತ್ತೆ ತಕೊಂಬ. ಎಲ್ಲಾರ್ಗು ಮೂರ್ ಜನಕ್ಕೂ ತಕೊಂಬ, ನಿಂಗೂ ಸೇರಿ ನಾಲ್ಕು ಜನಕ್ಕೂ ತಕೊಂಬ. ಅಜ್ಜಿ, ನಂಗೆ ಟೀ ಕುಡ್ದು ಅಭ್ಯಾಸ ಇಲ್ಲ, ನೀವು ಮೂರ್ ಜನಕ್ಕೂ ತರ್ತೀನಿ ಬಿಡ್ರಿ.
ಏ ಗುಂಡಿ, ನಂಗೆ ಕೆಲಸ ಐತಿ, ನಾನು ಹೊರ್ಗೋಗಿ ಬರ್ತೀನಿ. ನೀವೇ ಕುಡೀರವ ಟೀನ, ನಂಗೆ ಬೇಕಾಗಿಲ್ಲ.
ಇರಪ್ಪ, ಎದಕ್ಕೈತಿ? ನೀನು ಮೊಮ್ಮಗಳು ಮೇಲ್ ಕುತ್ಕೊಂಡ್ಬಿಟ್ಲು ಅಂತೇಳಿ ಕ್ಯಾಣ ಮಾಡ್ಕೊಂಡು ಐತಿ. ಅಯ್ಯೋ, ಈಗಿನ ಕಾಲದ ಹೆಣ್ಮಕ್ಳೆಲ್ಲ ಎಲ್ಲ ಹೇಳ್ಕೊಡ್ಬೇಕು. ನಾವೇ ಹೇಳ್ಕೊಡ್ತಾ ಹೋದ್ರೆ ಈಗ ದಿವ್ಯಮ್ಮನ್ ಸಹಿಸ್ಕೊಂಡಿಲ್ಲ ನಾವೇನು? ಐದು ಬೇಳು ಒಂದೇ ತರ ಇರ್ತವೆ, ಎಲ್ಲ ಸಹಿಸ್ಕೊಬೇಕು. ನಡಿ, ನೀವು ಕುಂದ್ರು, ಟೀ ಕುಡ್ದು ಹೋಗುವಂತೆ.
ಹ್ಞೂ ಸರಿ ತಕ, ನೀನು ಹೇಳ್ದೆ ಅಂತ ಕುತ್ಕೊಂತೀನಿ.
ಈ ಮನ್ಯಾಗ ಈ ಒಲೆ ಹಚ್ಬೇಕಂತ, ಅಲ್ಲಿ ಗ್ಯಾಸ್ ಕಟ್ಟದೈತಿ, ಅದನ್ ಬಿಟ್ಟು ಇಲ್ಲಿ ಬಂದು ಒಲೆ ಹಚ್ಬೇಕಂತ. ಹೆಂಗಪ್ಪ ಹಚ್ಚೋದಿದ್ನ? ಆ ಕಡೆ ತೆಗ್ದು ಈ ಕಡೆ ಗಿಡಮ, ಅದೇ ತರ ಹಚ್ಚುಮ. ಕಟ್ಗೆ ಇಟ್ಟೀನಿ. ಫಸ್ಟ್ ಬೆಂಕಿ ಹಚ್ಚಿ ತಪ್ಪಲೆ ಇಟ್ಬಿಡೋಣ. ಟೀ ಪುಡಿ ಟೀ ಪುಡಿ ತಂದು ಹಾಕ್ಬೇಕು, ಸಕ್ಕರೆ ಹಾಕ್ಬೇಕು. ಇಲ್ಲೇ ಇಟ್ಟಿದಂಗ ಅವ್ರೆ, ಇವೇ ಅನ್ಸುತ್ತೆ, ಇವನೇ ಹಾಕ್ಬಿಡೋಣ. ಟೀ ಪುಡಿ ಸಕ್ಕರೆ ಹ್ಞೂ ಹಾಕೀನಿ. ಏಯ್, ಕುದಿ ಬಂತು ಬಂತು. ಹ್ಞೂ ಫಸ್ಟ್ ಒಲೆ ಆಫ್ ಮಾಡೋಣ. ಏಯ್, ಆಫ್ ಆಗೋಯ್ತು, ತಗೊಂಡು ಕೊಟ್ಬಿಡೋಣ. ಟೀ ಹೆಂಗೈತೆ ಕೇಳೋಣ. ಫಸ್ಟ್ನೇ ಸರಿ ಮಾಡೀನಿ, ಕುಡ್ಕೊಳ್ಳಿ ಹೆಂಗಾರ. ನನಗಂತೂ ಬೇಡಪ್ಪ, ನಾನು ಮಾಡ್ರೆ ನಾನೇ ಕುಡಿಯೋಕ್ಕಾಗಕ್ಕಿಲ್ಲ ಇವತ್ತು. ಒಂದಿನ ಟೀ ಮಾಡದೆ ಇದ್ದವಳು ಇವಾಗೆಲ್ಲ ಟೀ ತಗೊಂಡು ಕೊಡ್ಬೇಕಿತ್ತು. ತಕೊಳ್ಳಿ ಅತ್ತೆ ಟೀ.
ಓಹೋ, ಕಾಯಿಸ್ಕೊಂಡ್ ತಕೊಂಬಂದ್ಬಿಟ್ಟಿಯಾ, ಕೊಡು.
ಅಜ್ಜಿ ತಾತ ತಕೊಳ್ಳಿ ನಿಮ್ಗೂ ಟೀ. ಹ್ಞೂ ಕೊಡಮ್ಮ ಇಲ್ಲಿ ಮೊದಲು. ಹೆಂಗ್ ಮಾಡಿಯ ಬುಟ್ಟಿಯ ನೋಡೋಣ.
ಯಮ್ಮ, ಖಾರ ಖಾರ, ಹಾ ಹಾ.
ಯಪ್ಪ ಖಾರ, ಎಂತ ಟೀ ಕುಡಿದು ಬಿಟ್ರೆ ನಾನು ಸತ್ತೇ ಹೋಗ್ಬಿಡ್ತೀನಿ.
ಯಮ್ಮ ಯಮ್ಮ, ಖಾರ ಖಾರ, ಯಪ್ಪ. ಉಫ್, ಉಫ್, ಉಫ್. ಇದೇನೆ ಇದೇನೆ ಟೀ ಕಾಯಿಸ್ಕೊಂಬಂದ್ರೆ ಟೀ ಒಳಕ ಉಪ್ಪು ಖಾರ ಸುರ್ಕೊಂಬಂದಿದ್ಯಲ್ಲ, ಯಪ್ಪ ಯಪ್ಪ.
ಇದೇನಪ್ಪ ನಾನು ಸಕ್ಕರೆ ಟೀ ಪುಡಿ ಹಾಕಕ್ಕೆ ಖಾರದ ಪುಡಿ ಉಪ್ಪು ಹಾಕ್ಬಿಟ್ಟಿನ. ಯಪ್ಪ, ಇಲ್ಲ ಇದ್ರೆ ಇವ್ರು ನನ್ನ ಸಾಯಿಸೇ ಬಿಡ್ತಾರೆ. ಫಸ್ಟ್ ಎಸ್ಕೇಪ್ ಆಗ್ಬಿಡೋಣ.
ಅಮ್ಮ ಅಮ್ಮ ಅತ್ತೆ, ನನ್ ಕೈಲಿ ಖಾರ ಐತಲ್ಲ. ಯಮ್ಮ ಲೇ ವೀಣಾ, ಓಡೋಗುವಂತೆ ಫಸ್ಟ್ ಒಂದು ಗ್ಲಾಸ್ ನೀರು ತಕೊಂಬರೆ. ಯಮ್ಮ ಯಮ್ಮ ಯಮ್ಮ, ನೀರು. ಉಫ್. ಅಯ್ಯೋ ನಮ್ಮವ್ವ ತಾಯಿ, ಅಲ್ಲಿ ನಿಂತ್ಕೊಂಡೇ ನೋಡ್ತಿದ್ಯಾ? ಫಸ್ಟ್ ನೀರು ಎತ್ಕೊಂಬಾರೆ. ಲೇ ಮಿಂಡ್ರು ಬಿಡ್ತಾಳೆ, ಎತ್ಕೊಂಬ. ಅಮ್ಮ ತಾಯಿ, ಇಷ್ಟು ಖಾರ ಮಾಡ್ಬಿಟ್ರ ಸತ್ತೆ ಹೋಗ್ಬಿಡ್ತಾರ. ಯಪ್ಪ ಯಪ್ಪ, ಉಫ್, ಉಫ್.
ಲೇ ಲೇ ಭಾಗ್ಯ, ತಕೊಂಬರೆ ನೀರ್ ತಕೊಂಬರೆ ಮೊದ್ಲು ತಕೊಂಬರೆ, ಇಲ್ಲ ಸತ್ತೋಗ್ಬಿಡ್ತೀನಿ ತಕೊಂಬರೆ. ಅಪ್ಪ ಇವ್ರು ಏನಪ್ಪ ಇಷ್ಟೊಂದ್ ಖಾರ ಅಂತವ್ರೆ, ಅಷ್ಟೊಂದ್ ಖಾರದ ಪುಡಿ ಊದ್ಬಿಟ್ಟಿನ. ಯಪ್ಪ ಇಲ್ಲಿಂದ ಮೊದ್ಲು ಓಡ್ಬಿಡ್ತೀನಿ.
ನೋಡಿ ನೋಡಿ ಅತ್ತೆ, ಯಪ್ಪ ಹೆಂಗ್ ಓಡಕತ್ತಾಳ. ಅಯ್ಯಪ್ಪ, ಮಾಡೋದೆಲ್ಲ ಮಾಡ್ಬಿಟ್ಟು ಈ ಹುಡುಗಿ ಕೆಲ್ ಟಿ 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 ಇನ್ನೊಂದ್ ಸ್ವಲ್ಪ ಕಾಯಿಸ್ಲೇ ಬಾರ್ದಪ್ಪ. ಯಪ್ಪ ಯಪ್ಪ.
ಅಮ್ಮ ನಮ್ಮವ್ವ ತಾಯಿ, ನಿಮ್ಮ ಮಾವ ಇಲ್ಲ ಅಳಕತ್ತಾನ, ಆ ಖಾರ ತಡ್ಕೊಳಕ್ಕಾಗ್ದೆ ತಕೊಂಬರೆ ಫಸ್ಟ್ ನೀರ್ನ.
ತಗೊಳ್ಳಿ ಅತ್ತೆ, ತಗೊಳ್ಳಿ ಅತ್ತೆ. ಯಮ್ಮ.
ಅಯ್ಯೋ ಅಯ್ಯೋ ಗುಂಡಿ, ಎಲ್ಲ ಕುಡ್ಕೋಬೇಡ, ನಂಗೊಂಚೂರು ಕೊಡೆ. ಯಮ್ಮ, ನನ್ನ ಕೈಲಿ ಖಾರ ತಡೆಯಕೈತಿಲ್ಲ, ಕೊಡೆ. ಕಣ್ಣಲ್ಲಿ ನೀರೇ ಸುರಿಯಕತ್ತಾವೆ, ಕೊಡೆ.
ಅತ್ತೆಯವ್ರೆ, ಬೇಕಾರೆ ಟೀ ಕಾಫಿ ನಾಷ್ಟ ಏನು ಬೇಕು ನನ್ನೇ ಕೇಳ್ರಿ, ಮಾಡ್ಕೊಟ್ಬಿಡ್ತೀನಿ. ಇನ್ನೊಂದ್ಸರಿ ಆ ಹುಡುಗಿಗೆ ಮಾತ್ರ ಹೇಳಕ್ ಹೋಗ್ಬೇಡಿ ಕಣ್ರಿ ಅತ್ತೆಯವ್ರೆ. ನನ್ನ ಕೈಲಂತೂ ಈ ಖಾರ ಕುಡ್ದು ಇನ್ನೊಂದ್ಸರಿ ಟೀ ಆಸೆನೇ ಬಿಟ್ಟೋಗ್ಬಿಡ್ತು. ಇನ್ನೊಂದ್ಸರಿ ಆ ಹುಡುಗಿಗೆ ಹೇಳ್ಬೇಡ್ರಿ ಕಣತ್ತೆ.
ಅಯ್ಯೋ, ಇಂತಿಷ್ಟು ನೋಡಿ ನೋಡಿ ಯಾರಮ್ಮ ಹೇಳ್ತಾರೆ. ಯಪ್ಪ, ಆ ಹುಡುಗಿಗೆ ಟೀ ಕಸ್ಕೊಬ್ರಲ್ಲ ಅಂತ ನಂಗೇನ್ ಗೊತ್ತಿತ್ತು? ಆ ಟೀ ಪುಡಿ ಒಳಕ ಹಾ ಟೀ ಪುಡಿ ಹಾಕೋದ್ ಬಿಟ್ಟು ಉಪ್ಪು ಉಪ್ಪು ಖಾರ ಹಾಕೊಂಡು ಸುರ್ಕೊಂಡ್ ತಕೊಂಬಂದೈತಲ್ಲ ಈ ಹುಡುಗಿ. ನನ್ನ ಕೈಲಿ ನನ್ನ ನಗರಕಂಡು ಹೇಳ್ತಾ ಇದ್ದೀನಲ್ಲ, ಅಷ್ಟ್ ಖಾರ ಒಂದೇ ಗುಟ್ಟು ಕುಡ್ದಿದ್ದು. ಯಮ್ಮ ತಾಯಿ, ಯಾರು ಮುದುಕರು ಕೊಟ್ಬಿಟ್ರ ಕುಡ್ದು ಒಂದೇ ಸರಿ ಜಕ್ ಹೋಗ್ಬಿಡ್ತಾರ. ಯಪ್ಪ, ಇಷ್ಟು ಕುಡ್ಕರ ನಾ ಎಲ್ಲೂ ಕಂಡ್ರಪ್ಪ ಕಂಡ್ರಪ್ಪ, ಹಿಂಗ್ ಕುಡಿಯಾರ ಕುಡಿಬಾರ್ದಪ್ಪ ಕುಡಿಬಾರ್ದು. ಇನ್ನೊಂದ್ಸಲ ಹುಡುಗಿ ಕೈಯ ಯಾವತ್ತು ಒಟ್ಟಿ ಟೀ ಮೈಸಕ್ ಹೋಗ್ಬಿಟ್ರಮ್ಮ.
ನಾನು ಮಾಡ್ತಿ ಅನುಭವ ಆಗ್ಬಿಡ್ತು.
ಲೇ ಗುಂಟಿ, ಮನೆಯಾಳಿ ಎಲ್ಲ ನಿನ್ನಿಂದಾನೇ ಕಣೆ ಆಗಿದ್ದು. ಏನ್ ಮಿಂಡ್ರು ಕೊಡ್ತಾವಳ, ಅರ್ಥ ಆಗಕ್ಕಿಲ್ಲ ಏನ ನಿಂಗ? ಹಾಂ, ಆ ಹುಡುಗಿ ನಂಗೆ ಕಾಯ್ಸಕ್ ಬರಕಿಲ್ಲ ಅಂತ ಹೇಳ್ತಾ ಹೋಗಿ ಕಾಯಿಸ್ಕೊಂಬರೋಗಮ್ಮ ಟೀನಾ ಅಂತೇಳಿ ಕಳ್ಸ್ಬಿಟ್ಟಲ್ಲ. ಹಾಂ ಯಪ್ಪ, ನಾನು ಉತ್ತರ ಕರ್ನಾಟಕದವರು ಟೀನಾ ಇದು ಸಕ್ಕರೆ ಕಾಫಿ ಪುಡಿ, ಸಕ್ಕರೆ ಕಾಫಿ ಪುಡಿ ಏನಾದ್ರು ಬರುತ್ತಾ ನೋಡು. ಉತ್ತರ ಕರ್ನಾಟಕದವರು ಖಾರನ ಜಗ್ಗಿ ತಿಂತಾರೆ, ಆದರೆ ಆ ಹುಡುಗಿ ಮೂರು ಸ್ಪೂನ್ ಹಾಕಕ್ಕೆ ಐವತ್ತು ಸ್ಪೂನ್ ಹಾಕಕ್ಕೆ ಅನ್ಸುತ್ತ. ಒಂದೇ ಒಂಚೂರು ಬಾಯಿಗಿಟ್ಟಿದ್ದಮ್ಮ. ಯಪ್ಪ, ಏನು ನಾಲ್ಗೆ ಹೊಡೆದೋಗ್ಬಿಡ್ತ ತಗ. ಇಂಥ ಟೀನ ನನ್ನ ಜೀವನದಾಗೆ ಕುಡ್ದಿಲ್ಲ ತಗ.
ಅಯ್ಯೋ ಮಾಯಪ್ಪ, ನಾನು ನಗರ ಕೈ ಮಾತಾಡಕತ್ತಾನಿಕಪ್ಪ. ಅವಳು ಟೀನ ಇಷ್ಟು ಮಟ್ಟಕ್ಕೆ ಇಷ್ಟಾಳಂತ ನಾನು ನನಗೂ ಗೊತ್ತಿದ್ದಿಲ್ಲ. ಯಪ್ಪ, ನಾ ಈ ಹುಡುಗಿ ಬೇಸ್ ಮಾಡುತ್ತೆ ಅಂತ ಅನ್ಕೊಂಡಿದ್ದೆ. ಯಾವಾಗಲೂ ಒಂದ್ಸರಿ ಅವ್ರ ಮನೆಗೆ ಪೆಟ್ಟಿರೋ ಕೈಸ್ಕೊಂಬರಕ್ ಹೋಗಿರ್ಲಿಲ್ಲ, ಅವತ್ತು ಟೀ ತಂದು ಕೊಟ್ಟಿದ್ದು ನಾನೇ ಮಾಡಿದ್ದು ಕಣಜ್ಜಿ ಅಂತಂದಿತ್ತು. ಯಪ್ಪ, ಯಾವಳು ಕೆಂಚಿ ಮಾಡ್ರನ್ನು ತಂದು ಕೊಟ್ಬಿಟ್ಟು ನಾನ್ ಮಾಡಿರೋದು ಅಂತೇಳಿ ಎಲ್ಲೋ ಚಾಂಬ ಕೊಚ್ಕೊಂಡೈತೆ ಅನ್ಸುತ್ತಿದ್ದು. ಯಮ್ಮ, ಈ ಟೀನ ಜೀವನದಾಗ ನಾನು ಯಾವತ್ತೂ ಕುಡ್ದಿದ್ದಿಲ್ಲಪ್ಪ. ಅಷ್ಟು ಉಪ್ಪು, ಅಷ್ಟು ಟೀ ಪುಡಿ ಹಾಕ ಅಂತೇಳಿ ಖಾರದ ಪುಡಿ ಉಯ್ದಿರೋದು. ಯಪ್ಪ, ನನ್ನ ಬಾಯೆಲ್ಲ ಒಡೆದೋಗ್ಬಿಡ್ತಪ್ಪ. ಇನ್ಯಾವತ್ತೂ ದಿವ್ಯಾ ನೀನೇ ಕಾಯಿಸ್ಬಿಡಮ್ಮ, ನೀನೇ ಟೀ ಕಾಯಿಸು, ನೀನೇ ಅಡುಗೆ ಮಾಡು. ಯಪ್ಪ, ನಾ ಸಾಯೋವರೆಗೂ ನೀನೇ ಇಟ್ಟಿಕ್ಬಿಡಮ್ಮ ನನ್ಗ. ಆ ಹುಡುಗಿ ಕೈಲಿ ಮಾತ್ರ ಅಡುಗೆ ಮಾಡಿಸ್ಬಿಡಮ್ಮ. ಯಪ್ಪ, ನನ್ನ ಕೈಲಿ ಕುಂದ್ರಕ್ಕೂ ಶಕ್ತಿ ಇಲ್ಲ. ಅಯ್ಯಪ್ಪ, ಪೇದ್ಗಿದಿ ಅಂಟ್ಕೊಂಡ್ಬಿಟ್ಟದು. ಫುಲ್ಲು ನಗರು ಫುಲ್ಲು ಸುಸ್ತಾಗಕತ್ತೈತೆ ಕಣಪ್ಪ. ಯಪ್ಪ, ನಾನು ಬಿದ್ದು ಸತ್ತೋಗ್ಬಿಡ್ತೀನಿ ಅಷ್ಟೇ. ನನ್ನ ಕೈಲಿ ಆಗ್ತಾನೆ ಇಲ್ಲ. ಅಷ್ಟು ಖಾರ, ಅಷ್ಟು ಉಪ್ಪ. ಯಪ್ಪ, ಟೀಗೆ ಯಾರು ಉಪ್ಪು ಸಕ್ಕರೆ ಹಾಕ್ತಾರ? ಸಕ್ಕರೆ ಹಾಕೋದ್ ಬಿಟ್ಟು ಟೀ ಪುಡಿ ಹಾಕೋದ್ ಬಿಟ್ಟು ಯಾರು ಉಪ್ಪು ಖಾರದ ಪುಡಿ ಹಾಕ್ತಾರ? ಯಪ್ಪ, ಈ ಹುಡುಗಿನೇ ಯಪ್ಪ ನೋಡಿದ್ದು ಕಾಯಿಸೋ ಹೊತ್ನಾಗಾರು ಘಾಟ್ಗೂ ಬರ್ಲಿಲ್ಲ ಅದಕ್ಕ. ಹಾ, ಹಂಗೆ ತಂದು ಕೊಟ್ಬಿಡ್ತಲ್ಲ ಅದು.
ಇನ್ನೊಂದ್ಸಲ ಹುಡುಗಿ ಕೈಲ ಏನಾರು ಮಾಡಿಸ್ಬಿಡು, ನಿನ್ನ ಸಾಯ್ಸೇ ಬಿಡ್ತೀನಿ ನಾನು. ನಾನು ಸತ್ತೋಗ್ಬಿಡ್ತೀವಿ ಅಷ್ಟೇ, ಆ ಹುಡುಗಿ ಕೈ ಊಟ ತಿನ್ಬಿಟ್ರ.
ಇಲ್ಲ ಮಯಪ್ಪ, ಇಲ್ಲ. ಇನ್ನೊಂದ್ಸಲ ಹುಡುಗಿ ಕೈಯಾಗ ಯಾವುದೇ ಕಾರಣಕ್ಕೂ ಒಂದ್ ಗ್ಲಾಸ್ ನೀರ್ ನೀರು ಇಸ್ಕೊಂಡು ಕುಡಿಯಿರಿ ಬಿಡು. ಹಾ, ಆ ನೀರೊಳಗೆ ಬೇಕಾದ್ರೆ ಉಪ್ಪು ಸುರ್ಕೊಂಬಂದು ಕೊಟ್ಬಿಡುತ್ತೆ ಅದು ಸಕ್ಕರೆ ಅಂತೇಳಿ. ಯಪ್ಪ, ಜೀವನದಾಗ ಇಂಥ ಹುಡುಗಿರ ನಾನೆಲ್ಲೂ ನೋಡಿಲ್ಲಪ್ಪ. ಟೀನ ಇಷ್ಟು ಮಟ್ಕ. ಯಪ್ಪ, ಉಪ್ಸ ಇನ್ನ ಉಫ್ ಉಫ್ ಅನ್ನಂಗಾಯ್ತೈತಿ. ಅಮ್ಮ, ಟೀಗ ಉಪ್ಪು ಖಾರ ಇಷ್ಟು ಮಟ್ಕ ಹಾಕೊಂಬರ್ತಾರಂತ ನನ್ನ ಜೀವನದಾಗ ಕಂಡ್ಕೊಂಡೇ ಇಲ್ಲಪ್ಪ ನಾನು. ಯಪ್ಪ ಭಗವಂತ, ನಂಗೆ ಇನ್ನೂ ನಗರ ಹೋಗಕತ್ತಿಲ್ಲಪ್ಪ. ನಾನು ಏನಾರು ಮಾಡ್ಕೊಂಡ್ಬಿಡ್ತೀನಿ, ನನ್ನ ಕೈಲಿ ಆಯ್ತಿಲ್ಲೋ, ಅಷ್ಟು ಮಟ್ಟಕ್ಕೆ ಸುಸ್ತಾಗಕತ್ತೈತಿ.
ನಿನ್ನಿಂದಾಗಿ ನನ್ನ ಕೆಲಸನೂ ಹಾಳು. ಹೋಗ್ತಿದ್ದನ್ನ ಇರಿಸ್ಬಿಟ್ಟು ಕಾರ್ ಕುಡಿಸ್ಬಿಟ್ಟು ಅಳ್ಸಿಯಲ್ಲ, ನೀನು ಉದಾರ ಐತೇನ? ತೋ ಮೀಟ್ರ್ ಕೊಡ್ತಾಳೆ. ಹೋಗ್ತೀನಿ ತಕ ಮೊದಲು ನಾನು. ಯಪ್ಪ, ಹೋಗಿ ಹೊರಗಡೆ ಒಂದು ಚಾಯ್ ಕುಡಿತೀನಪ್ಪ. ಇನ್ನೊಂದ್ಸಲ ನಮ್ಮ ಮನ್ಯಾಗ ನಾನು ಚಾಯ್ನ ಕುಡಿಯಲ್ಲ, ಬಿಟ್ಬಿಡ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮೇಡಮನ್ನ ಚಾಯ್ ಕಸ್ಕೊಂಬಮ್ಮ ಅಂದ್ರ ಚಾಯ್ ಒಳಕ ಸಕ್ಕರೆ ಹಾಕೊಂಬರೋದ್ ಬಿಟ್ಟು, ಕಾಫಿ ಪುಡಿ ಹಾಕೊಂಬರೋದ್ ಬಿಟ್ಟು, ಹಾ ಖಾರದ ಪುಡಿ ಉಪ್ಪು ಹಾಕೊಂಬಂದಾಳ ಈ ಹುಡುಗಿ. ಅದು ಬಾಯಿಗಿಟ್ರ ಅದು ಹೋಗತ್ತೆ ಅನ್ನಂಗ್ ಆಗ್ತೈತಿ. ಯಪ್ಪ, ನಮ್ಮ ಕೈಲಂತೂ ಇಂಥ ಹುಡುಗಿನ ಸಂಭಾಳ್ಸಕ್ಕಾಗಲ್ಲಪ್ಪ. ಈ ವಿಡಿಯೋ ಮುಂದುವರಿಯುತ್ತದೆ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.